ಬಿಎಸ್ಎನ್ಎಲ್ ಮುಖ್ಯ ಕಚೇರಿ ಸಮೀಪ ಇರುವ ದೀಪಾ ನರ್ಸಿಂಗ್ ಹೋಂ ಮುಖ್ಯ ರಸ್ತೆಯ ಐದನೇ ತಿರುವಿನಲ್ಲಿರುವ ಟೆಲಿಫೋನ್ ಕಂಬ ಪಕ್ಕದ ಮನೆಗೆ ವಾಲಿ ಮನೆಯ ಶೀಟ್ಗಳು ಜಖಂಗೊಂಡಿದೆ. ಕಂಬವನ್ನ ಸರಿಯಾಗಿ ನಿಲ್ಲಿಸಿ ಇಲ್ಲವೇ ತೆರವುಗೊಳಿಸಿ ಎಂದು ಬಿಎಸ್ಎನ್ಎಲ್ ಅಧಿಕಾರಿ ಆನಂದ್ ಸಿಂಗ್ ರವರಿಗೆ ಮನವಿ ಮಾಡಿಕೊಂಡಿದ್ದು, ಇದುವರೆಗೂ ಈ ಅಧಿಕಾರಿ ಸ್ಥಳ ಸಹ ಭೇಟಿ ನೀಡದೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಜನಸಾಮಾನ್ಯರಿಗೆ ಸ್ಪಂದಿಸದ ಇಂತಹ ಅಧಿಕಾರಿಗಳನ್ನ ಕೂಡಲೇ ವರ್ಗಾವಣೆ ಮಾಡಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷರಾದ ನಾಗಲತಾ ಅವರು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ನಮಸ್ಕಾರ, ನನ್ನ ಹೆಸರು ನಾಗಲತಾ ಅಂತೇಳಿ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಈ ಬಿ ಎಸ್ ಎನ್ ಎಲ್ ಕಂಬ ಬಿದ್ದು ಸುಮಾರು ಮೂರು ತಿಂಗಳಾಯಿತು. ನಾನು ಬಿ ಎಸ್ ಎನ್ ಎಲ್ ಕಚೇರಿ ಕೂಡ ಹೋಗಿ ಆನಂದ್ ಸಿಂಗ್ ಅವರಿಗೆ ಕಂಪ್ಲೇಂಟ್, ಅವ್ರು ಸಿಕ್ಕಲಿಲ್ಲ ಅವತ್ತು. ಆಮೇಲೆ ಫೋನ್ ಮಾಡಿದ್ರೆ ಅವ್ರು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ, ನೀವು ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ರಿ ಮೇಡಮ್ ಅಂತ. ಈಗಲೂ ಒಂದು ವಾರ ಆಯ್ತು ಅವ್ರ ಹತ್ರ ಮಾತಾಡಿ. ಅವರಿಗೆ ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ. ದಯವಿಟ್ಟು ಅವ್ರನ್ನ ತೆರವುಗೊಳಿಸಿ, ಕನ್ನಡ ನಮ್ಮ ಜೊತೆ ಸ್ವಚ್ಛವಾಗಿ ಕನ್ನಡ ಮಾತಾಡುವಂಥವ್ರ ಅಧಿಕಾರಿಗಳನ್ನ ಕೂರಿಸಿ.
ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಬಿಎಸ್ಎನ್ಎಲ್ ಟೆಲಿಫೋನ್ ಕಂಬ ಮನೆ ಮೇಲೆ ವಾಲಿರುವುದಲ್ಲದೆ ಆ ಕಂಬದಲ್ಲಿ ಹಲವು ಕಂಪನಿಗಳ ಕೇಬಲ್ಗಳು ಹಾದು ಹೋಗಿದ್ದು, ಹಲವು ದಿನಗಳಿಂದ ಆ ಕೇಬಲ್ಗಳು ರಸ್ತೆಯ ಮೇಲೆ ಬಿದ್ದು ವಾಹನ ಸಂಚಾರಕ್ಕೆ ತೊಡಕು ಉಂಟಾಗುತ್ತಿದೆ. ಈ ಕೂಡಲೇ ಅದನ್ನ ತೆರವುಗೊಳಿಸಿ ಎಂದು ದೂರವಾಣಿ ಮುಖಾಂತರ ಮತ್ತು ವಾಟ್ಸಪ್ನಲ್ಲಿ ಇಲ್ಲಿನ ಫೋಟೋ ಕಳಿಸಿದ್ದರು. ಇದುವರೆಗೂ ಸ್ಥಳಕ್ಕೆ ಭೇಟಿ ನೀಡದೆ ನಿರ್ಲಕ್ಷ್ಯ ತಾಳುತ್ತಿರುವ ಅಧಿಕಾರಿ ಆನಂದ್ ಸಿಂಗ್ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಮಾತನಾಡಿದರು.
ದೀಪ ನರಸಿಂಹ ಮುಖ್ಯ ರಸ್ತೆ ಐದನೇ ತಿರುವಲ್ಲಿ ಒಂದು ಬಿ ಎಸ್ ಎನ್ ಎಲ್ದು ಒಂದು ಕಂಬ ಇದೆ. ಇದರಲ್ಲಿ ಬಿ ಎಸ್ ಎನ್ ಎಲ್ ಮಾತ್ರ ಅಲ್ಲ, ಎಲ್ಲ ಖಾಸಗಿ ಕಂಪನಿ, ದೂರ ಸಂಪರ್ಕ ಕಂಪನಿಯ ಒಂದು ಕೇಬಲ್ಗಳು ಪಾಸ್ ಆಗಿದೆ. ಇಲ್ಲಿ ಈ ಕಂಬ ಯಾವ್ದೋ ಒಂದು ಇದರಲ್ಲಿ ಕಂಬ ನೋಡಿರ್ಬೋದು, ಈ ಮನೆ ಮೇಲೆ ಕುಸಿದಿದೆ. ಈ ಮನೆಯ ಒಂದು ಶೀಟ್ ಮೇಲೂ ತಾಗಿ ಗೋಡೆಗೆ ಹೊರಗೆ ನಿಂತಿದೆ. ಅದ್ರ ಜೊತೆ ಈ ಕಂಪನಿಗಳ ಒಂದು ಕೇಬಲ್ಗಳು ಎಲ್ಲ ಹಿಂಗೆ ರೋಡ್ ಹತ್ರ ಬಂದಿದೆ. ಇಲ್ಲಿ ದಿನಂಪ್ರತಿ ನೋಡ್ತಾ ಇರ್ತೀವಿ, ಕೇಬಲ್ ರೋಡಲ್ಲಿದೆ, ಅದನ್ನ ತೆಗೀರಿ ಅಂತೇಳಿ ಒಂದು ಮೂರು ತಿಂಗಳಿಂದ ಮನವಿ ಮಾಡಿದ್ರು. ಬಿ ಎಸ್ ಎಲ್ ನ ಅಧಿಕಾರಿ, ಆ ಅವ್ರ ಹೆಸರು ಆನಂದ್ ಸಿಂಗ್ ಅಂತೇಳಿ, ಅವ್ರಿಗೆ ನಾನು ಒಂದು ಹತ್ತು ಸತಿ ಫೋನ್ ಮಾಡಿರ್ಬೋದು. ಜೊತೆಗೆ ಇಲ್ಲಿಂದ ಒಂದು ಕೇಬಲ್ಗಳನ್ನ ತೆರವುಗೊಳಿಸಿ, ಈ ಕಂಬ ಸರಿಗೆ ನಿಲ್ಸಿ, ನಿಮ್ಮ ಕೇಬಲ್ ಜೊತೆಗೆ ಬೇರೆ ಯಾವ್ದಿದೆ ಅದನ್ನ ಇಂಟಿಮೇಟ್ ಮಾಡಿ ತೆಗೀರಿ ಅಂತಂದಿನಿ. ಅವರಿಗೆ ಒಂದು ಸಾಮಾನ್ಯ ಜನರ ಕಷ್ಟ ಬೇಕಾಗಿರ್ಲಿಲ್ಲ, ಬರೀ ಸಂಬಳ ತಗೊಳಕ್ಕೋಸ್ಕರ ಅವ್ರ ಅಧಿಕಾರಿ ಆಗಿದಾರ ಅಂತೇಳಿ ಅನ್ನಿಸ್ತಾ ಇದೆ. ಒಂದು ಮನವಿ ಮಾಡಿದ್ರು, ಮೂರು ತಿಂಗಳಿಂದ ಈ ಮನೆಯವರು ಮನವಿ ಮಾಡ್ತಾ ಇದಾರೆ ಅಂತೇಳಿ ಕಂಪ್ಲೇಂಟ್ ಇದೆ. ಆ, ಯಾವಾಗ ಕಂಪ್ಲೇಂಟ್ ಮಾಡಿದೆ ಅಂತ ಕೇಳ್ತಾರೆ. ವಾಟ್ಸಪ್ ಅಲ್ಲಿ ಫೋಟೋ ಕಳ್ಸಿರೋದನ್ನ ನೋಡಂತ ಮಟ್ಟದಲ್ಲೂ ಇಲ್ಲ. ಅವ್ರೇನು ಅಧಿಕಾರಿನ ಅಥವಾ ಏನಕ್ಕೋಸ್ಕರ ಬಂದಾರೆ, ಬೇರೆ ಕಡೆಯಿಂದ ಇಲ್ಲಿ ಬಂದು ಸುಮ್ಮನೆ ಸಂಬಳ ತಗೊಂಡೆ ಅವ್ರು ಕೂತಿರೋದಕ್ಕೋಸ್ಕರ ಸಂಬಳ ತಗೊಂತ ಇದಾರೆ, ಗೊತ್ತಾಗ್ತಾ ಇಲ್ಲ. ಆ ಬಿ ಎಸ್ ಎನ್ ಎಲ್ ಹಿರಿಯ ಅಧಿಕಾರಿಗಳು ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಒಂದು ಸಾರ್ವಜನಿಕರಿಗೆ ಮನವಿಗೆ ಸ್ಪಂದಿಸಿಲ್ಲ ಅಂದ್ರೆ ಅವ್ರ ಅಧಿಕಾರಿಯಾಗಿ ನಮ್ಮೂರಲ್ಲಿ ಯಾಕೆ ಇರಬೇಕು ಅಂತೇಳಿ ನಾನು ಕ್ವಶನ್ ಮಾಡ್ತಾ ಇದ್ದೀನಿ.
ಸ್ಥಳೀಯರಾದ ರಂಜಿತ್ ಅವರು ಮಾತನಾಡಿ, ರಸ್ತೆಯಲ್ಲಿ ಕೇಬಲ್ ಬಿದ್ದು ಹಲವು ವಾಹನ ಸವಾರರು ಗಾಯಗೊಂಡಿದ್ದು, ಆ ಕೇಬಲ್ಗಳು ಚರಂಡಿಯಲ್ಲೇ ಬಿದ್ದಿದ್ದು ಚರಂಡಿ ನೀರು ಸುಗಮವಾಗಿ ಹರಿಯದೆ ತೊಂದರೆಯಾಗುತ್ತಿದೆ. ಅಧಿಕಾರಿಗಳು ಕೂಡಲೇ ಇದನ್ನ ತೆರವುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇಲ್ಲಿ ಎರಡು ಮೂರು ಸತಿ ಸ್ಕಿಡ್ ಆಗಿದೆ ಇಲ್ಲಿ. ಆ ಒಂದು ನಾನು ನೋಡಿದಂಗೆ ಮಕ್ಕಳು ಮರಿ ಬಂದ್ಬಿಟ್ಟು ಮಕ್ಕಳು ಬಂದು ಇದರಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ ಎರಡು ಸತಿ ಖಾಲಿ ಸಿಗಾಕೊಂಡು. ತುಂಬಾ ಸಮಸ್ಯೆ ಆಗ್ತಿದೆ. ರೋಡು ಸರಿ ಇರಲಿಲ್ಲ. ರೋಡ್ ನೋಡಿ ಎಷ್ಟು ಹದಗೆಟ್ಟೋಗಿದೆ. ಕಂಬ ನೋಡ್ರೆ ಬಿದ್ದೋಗಿದೆ. ಈ ಮಳೆಗಾಲದಲ್ಲಿ ಮುಂಚೆನೆ ಆ ಎಲೆಕ್ಟ್ರಿಕ್ ಇಂದ ಅವರ್ಗಳು ನಡೀತಾ ಇದೆ. ಈ ತರ ಸಮಸ್ಯೆ ಆದ್ರೆ ಮುಂದೆ ಆಗೋ ಅನಾಹುತಕ್ಕೆ ಯಾರು ಹೊಣೆ ಇದಕ್ಕೆ?
ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ನಗರದ ಹಲವೆಡೆ ದೂರಸಂಪರ್ಕ ಇಲಾಖೆಯ ಕೇಬಲ್ಗಳು ಚರಂಡಿಯ ನೀರು ಹರಿವಿಗೆ ತೊಂದರೆ ಉಂಟು ಮಾಡುತ್ತಿದೆ. ಈ ಬಗ್ಗೆ ಹಲವು ದೂರುಗಳಿದ್ದು ಕೂಡಲೇ ಬಿಎಸ್ಎನ್ಎಲ್ ಹಾಗೂ ಇತರ ಟೆಲಿಕಾಂ ಕಂಪನಿಗಳು ತಮ್ಮ ಕೇಬಲ್ಗಳನ್ನು ಸರಿಪಡಿಸಿಕೊಳ್ಳಿ, ಇಲ್ಲದಿದ್ದರೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.